ತಾಯಿ ಮೇಲೆ ಆಣೆ ಮಾಡಿದ್ರೆ ನಂಬ್ತಿದ್ದಂಥ ಕಾಲ ಇತ್ತು. ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿದ್ರೆ ಜನ ಸುಳ್ಳು ಹೇಳೋದನ್ನ ಬಿಟ್ಟಿಲ್ಲ. ಸತ್ಯ ನಿಧಾನಕ್ಕೆ ಬರುತ್ತೆ. ಈ ಸುಳ್ಳು ಅನ್ನೋದು ಪ್ರಪಂಚನ ಬೇಗ ಸುತ್ಕೊಂಡ್ಬರುತ್ತೆ, ಆದರೆ ಕೊನೆ ಗೆಲ್ಲೋದು ಸತ್ಯನೇ. ಈ ಕೊಲೆನ ಯಾರು ಮಾಡಿದ್ದಾರೆ ಅಂತ ನೀನು ಹೇಳಿಲ್ಲ ಅಂದ್ರೆ
ಹೌದೌದು.
ಆಯ್ಕೆ ಹೆಂಗ್ ಸಿಗುತ್ತೆ ಅಂದ್ರೆ, ಇವರೆಲ್ಲ ಬಿಸ್ನೆಸ್ ಮ್ಯಾನ್ ಆಗೋದ್ರೆ ಇವ್ರಿಗೆಲ್ಲ ಅನ್ನ ಹಾಕೋ ದಣಿ ಒಬ್ಬ ಇರಲೇಬೇಕು, ಅಂದಾತ ಬೇಕೇ ಬೇಕು.
ಹ್ಮ್ ಹ್ಮ್ ಹೌದು, ಇರ್ಲೇಬೇಕು, ಖಂಡಿತ.
ಹಾಗಾಗಿ ನಾನು ಅಂದಾತನ್ನೇ ನಾನೇ ಆಗ್ಬೇಕು ಅಂತ ಹೇಳಿ ನಾನೊಬ್ಬ ರೈತನಾಗಿ ಆಸೆ ಇಟ್ಕೊಂಡು ಬಂದೆ.
ಹಾ ಹಾ
ನೀವಿವತ್ತು ಬಂದು ನನ್ನ ಕಾಪಾಡ್ಲಿಲ್ಲ ಅಂದ್ರೆ ಆ ರೌಡಿಗಳು ನನ್ನ ಪ್ರಾಣನೇ ತೆಗೆದ್ಬಿಡ್ತಿದ್ರು. ತುಂಬಾ thanks, ನಿಮ್ಮಿಂದ ನಾನು ಸೇವ್ ಆದೆ.
ಸರ್, ನನಗೆ ಗಿಡ ಮರ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್ ಓಕೆ.
ನಾನೊಬ್ಬ ರೈತರ ಮಗ, ಆದ್ದರಿಂದ ಪರಿಸರ ಪ್ರೇಮಿ.
ಫಸ್ಟ್ ಅಟೆಂಪ್ಟಲ್ಲೇ ನಾನು ಪಾಸಾಗಿ ಬಿ ಎಮ್ ಟಿ ಸಿ ಹುದ್ದೆನೂ ಸಿಕ್ತು.
ಹ್ಮ್ ಹ್ಮ್
ಅದರಲ್ಲಿ ಕೆಲಸ ಮಾಡಿದೆ, ಒಂದು ಏಳು ತಿಂಗಳು ಕೆಲಸನೂ ಮಾಡಿದ್ದೀನಿ. ಇದೇ ಬೆಂಗಳೂರು ಇಪ್ಪತ್ತ್ಮೂರನೇ ಡಿಪೋ ಕಲ್ಯಾಣ ನಗರದಲ್ಲಿ ಏಳು ತಿಂಗಳು ಡ್ಯೂಟಿ ಮಾಡಿ, ಅವಾಗ ಏನು ಅನ್ನಿಸ್ತು ಅಂದರೆ ಇದು ಬಿ ಎಮ್ ಟಿ ಸಿ
ಓಕೆ. ಹ್ಮ್
ಅಂದರೆ ನನ್ನ ಮನೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗೆ ನಾನು ಅನ್ನ ತಿನ್ಬೋದು, ಇನ್ನೊಬ್ರಿಗೂ ಎಲ್ಪ್ ಏನೂ ಇದರಿಂದ ಮಾಡೋಕ್ಕಾಗಲ್ಲ.
ಹೌದು.
ಆದ್ದರಿಂದ ತಿರ್ಗಿ ಮತ್ತೆ ನನ್ನ ಮನ್ಸು ಚೇಂಜ್ ಮಾಡ್ಕೊಂಡು ಈ ಬಿ ಎಮ್ ಟಿ ಸಿ ಕೆಲಸ ಬೇಡ ಅಂತೇಳಿ ನಾನು ಊರ ಕಡೆಗೆ ರಿಟರ್ನ್ ಆಗಿ.
ಹ್ಮ್ ಹ್ಮ್
ಒಂದು ಹಳ್ಳಿಗೆ ಒಂದು ನಾವೊಂದು ಒಂದು ಟೈಟ್ಲ್ ಬೇಕು, ಅಥಣಿ. ಅಥಣಿ ಅಂದ್ರೆ ಒಂದು ಕೇಳಕ್ಕೆ ಒಂದು ವೈಬ್ರೇಷನ್ ಇದೆ ಟೈಟ್ಲಲ್ಲಿ, ಅದರಿಂದ ನಾನು ಅದನ್ನ ಟೈಟ್ಲ್ ಆಯ್ಕೆ ಮಾಡ್ಕೊಂಡೆ.
ಫಸ್ಟ್ ಸಿನಿಮಾ ಅಲ್ವಾ, ಹೇಗಿರುತ್ತೋ ಏನೋ, ಏನಾದರೂ ಬೈತಾರೋ ಅಥವಾ ನಿಭಾಯಿಸ್ತೀನೋ ಇಲ್ಲೋ ಆ ಪಾತ್ರನ ಅಚ್ಚುಕಟ್ಟಾಗಿ ಅಂತ ತುಂಬಾ ಭಯ ಇತ್ತು.
ಹ್ಮ್ ಹ್ಮ್ ಹಾ, ಸಮರ್ಥ ಅವರು ಫಸ್ಟು ಸಿನಿಮಾಗಿನ್ನ ಮುಂಚೆ ಏನ್ ಮಾಡ್ಕೊಂಡ್ರು?
ಸರ್, ನಾನು ಊರಲ್ಲಿದ್ದೆ. ಊರಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಮೇಲೆ ನಾನು ಇಲ್ಲಿ ಮಗ್ಗದ ಕೆಲಸ ಮಾಡ್ತಾ ಇದ್ದೆ ಫಸ್ಟು. ಆವಾಗ ಸಿನಿಮಾ ಇಂಟ್ರೆಸ್ಟ್ ಬಂತು, ಅದಕ್ಕೆ ಸಿನಿಮಾ ಲೈನಿಗೆ ಬಂದೆ. ಇದು ನಂದು ಮೂರನೇ ಸಿನಿಮಾ ಸರ್ ಮಾಡ್ತಾ ಇರೋದು.
ಓಕೆ.
ಫಸ್ಟ್ ಮೂವಿ ನಾವು ಇತಿಹಾಸ ಅಂತ ಮಾಡಿದ್ದು, ಅದಾದಮೇಲೆ ರುದ್ರ ಕಣಿವೆ ಅಂತ ಎರಡನೇ ಮೂವಿ ಮಾಡಿದ್ದು. ಇದು ಮೂರನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಇದರಲ್ಲಿ ಹೀರೋ ಕಮ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಡೈರೆಕ್ಟರ್. ಓಕೆ. ಹಾಂ ಮೇಡಮ್, ನಿಮ್ಮ ಇಂಟ್ರೊಡಕ್ಷನ್.
ಹಾಂ ಸರ್.
ಹಾಯ್ ಹಾಯ್. ಫಸ್ಟು ಇದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಾ? ಯಾವ್ದಾದ್ರು ಸಿನಿಮಾ ಮಾಡಿದ್ರಾ ಇಲ್ವಾ? ಸೀರಿಯಲ್ ಎಲ್ಲಾದ್ರೂ ಮಾಡಿದ್ರಾ? ಯಾವ ಥರ?
ಆ್ಯಕ್ಚುಲಿ ನಾನು ಸ್ಟೂಡೆಂಟ್ ಸರ್.
ಓಕೆ.
ಈ ಆಫರ್ ಬರೋಕಿನ ಮುಂಚೆನೂ ನಾನು ಡಿಗ್ರಿ ಓದ್ತಾ ಇದ್ದೆ. ಇವಾಗ ಎಮ್ ಬಿ ಎ ಮಾಡ್ತಾ ಇದ್ದೀನಿ. ಬೇರೆ ಸೀರಿಯಲಲ್ಲಿ ವರ್ಕ್ ಮಾಡಿದ್ದೀನಿ, ಶಾರ್ಟ್ ಮೂವೀಸ್, ಫೀಚರ್ ಫಿಲ್ಮಲ್ಲೆಲ್ಲ ವರ್ಕ್ ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಪ್ರಾಜೆಕ್ಟಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ.
ಸರ್, ನಮ್ಮ ಹೆಸರು ವಾಸುದೇವ್ ಆರ್ ಅಂತ. ಹುಟ್ಟಿನಾಗಿಂದಲೂ ಅಂದರೆ ಒಂದು ಆಸೆ ಆಸಕ್ತಿ ಅಂದರೆ ನಾನು ವ್ಯವಸಾಯದ ಬಗ್ಗೆ ಆಸೆ. ಏಕೆಂದರೆ ಸ್ಕೂಲಲ್ಲಿ ಹೇಳ್ತಿದ್ರು, ನೀನೇನಾಗಬೇಕಪ್ಪ ನೀನೇನಾಗಬೇಕಪ್ಪ ಎಲ್ಲರೂ ಹೇಳೋರು, ನಾನು ಡಾಕ್ಟ್ರ್ ಆಗ್ಬೇಕು, ನಾನು ಇಂಜಿನಿಯರ್ ಆಗ್ಬೇಕು, ಈ ಥರ ಹೇಳೋರು.
ಹಾಂ
ಇವರೆಲ್ಲ ಡಾಕ್ಟ್ರ್ ಇಂಜಿನಿಯರ್ ಆಗೋದ್ರೆ ಬೆಳೆ ಬೆಳೆಯೋ ರೈತ ಯಾರಾಗ್ತಾರೆ?
ಹ್ಮ್. ಓಕೆ, ಹೌದು ಹೌದು.
ಆಯ್ಕೆ ಹೆಂಗ್ ಸಿಗುತ್ತೆ ಅಂದರೆ, ಇವರೆಲ್ಲ ಬಿಸ್ನೆಸ್ ಮ್ಯಾನ್ ಆಗೋದ್ರೆ ಇವ್ರಿಗೆಲ್ಲ ಅನ್ನ ಹಾಕೋ ದಣಿ ಒಬ್ಬ ಇರಲೇಬೇಕು, ಅಂದಾತ ಬೇಕೇ ಬೇಕು.
ಹ್ಮ್ ಹ್ಮ್. ಹೌದು, ಇರ್ಲೇಬೇಕು, ಖಂಡಿತ.
ಹಾಗಾಗಿ ನಾನು ಅಂದಾತನ್ನೇ ನಾನೇ ಆಗ್ಬೇಕು ಅಂತ ಹೇಳಿ ನಾನೊಬ್ಬ ರೈತನಾಗಿ ಆಸೆ ಇಟ್ಕೊಂಡು ಬಂದೆ.
ಹಾ ಹಾ. ಸರ್, ಕ್ಯಾಮ್ರಾ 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 ನೋಡಿ, ಕ್ಯಾಮ್ರಾ.
ಆದರೆ ಊ
ಹ್ಮ್.
ಆದರೆ ಊರಲ್ಲಿ ಹಿಂದಿನ ಕಾಲದಲ್ಲೆಲ್ಲ ಮೇಷ್ಟ್ರಿದ್ರಂತೆ, ಈಗಿನ ದಿನದಲ್ಲಿ B M T C driver ಕಂಡಕ್ಟ್ರುಗಳೇ ನಮ್ಮ ಊರಲ್ಲಿ ಜಾಸ್ತಿ.
ಹೌದು. ಓಕೆ.
ಹಾಗಾಗಿ ಹಿಂಗೆ ಯಾರೋ ಹೇಳಿದ್ರು, ಏಯ್ ಡ್ರೈವಿಂಗು ಹುದ್ದೆ ಸರ್ಕಾರಿ ಹುದ್ದೆ ಹಂಗಿರ್ತದೆ ಹಿಂಗಿರ್ತದೆ ಅಂತ ಹೇಳೋರು.
ಹ್ಮ್
ಹಂಗಾಗಿ ನಾನು ಅದಕ್ಕೆ ನೋಡೇ ಬಿಡೋಣ, ಬಿ ಎಮ್ ಟಿ ಸಿ ನಾನು ಯಾಕೆ ಆಯ್ಕೆ ಆಗಲ್ಲ, ಯಾಕೆಂದರೆ ಚಿಕ್ಕಂದಿನಿಂದಲೂ ನಾನು ಈ ವ್ಯವಸಾಯದ ಬಗ್ಗೆ ಮಾಡ್ಕೊಂತಿದ್ರೆ ಆ ವ್ಯವಸಾಯದಲ್ಲೇ ಪವರ್ ಟಿಲ್ಲರಲ್ಲಿ, ಮಿನಿ ಟ್ಯಾಕ್ಟ್ರಲ್ಲಿ ಇವೆಲ್ಲ ಓಡಿಸ್ಕೊಂಡು ಬರ್ತಿದ್ದೆ.
ಹ್ಮ್. ಓಕೆ.
ಆದ್ದರಿಂದ ನಮಗೆ ಬಿ ಎಮ್ ಟಿ ಸಿ ನಾನು ನೋಡೇ ಬಿಡಬೇಕು ಅಂತೇಳಿ ಫಸ್ಟ್ ಅಟೆಂಪ್ಟಲ್ಲೇ ನಾನು ಪಾಸಾಗಿ ಬಿ ಎಮ್ ಟಿ ಸಿ ಹುದ್ದೆನೂ ಸಿಕ್ತು.
ಹ್ಮ್ ಹ್ಮ್.
ಅದರಲ್ಲಿ ಕೆಲಸ ಮಾಡಿದೆ, ಒಂದು ಏಳು ತಿಂಗಳು ಕೆಲಸನೂ ಮಾಡಿದ್ದೀನಿ. ಇದೇ ಬೆಂಗಳೂರು ಇಪ್ಪತ್ತ್ಮೂರನೇ ಡಿಪೋ ಕಲ್ಯಾಣ ನಗರದಲ್ಲಿ ಏಳು ತಿಂಗಳು ಡ್ಯೂಟಿ ಮಾಡಿ, ಅವಾಗ ಏನು ಅನ್ನಿಸ್ತು ಅಂದರೆ ಇದು ಬಿ ಎಮ್ ಟಿ ಸಿ
ಓಕೆ. ಹ್ಮ್.
ಅಂದರೆ ನನ್ನ ಮನೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗೆ ನಾನು ಅನ್ನ ತಿನ್ಬೋದು, ಇನ್ನೊಬ್ರಿಗೂ ಎಲ್ಪ್ ಏನೂ ಇದರಿಂದ ಮಾಡೋಕ್ಕಾಗಲ್ಲ.
ಹೌದು.
ಆದ್ದರಿಂದ ತಿರ್ಗಿ ಮತ್ತೆ ನನ್ನ ಮನ್ಸು ಚೇಂಜ್ ಮಾಡ್ಕೊಂಡು ಈ ಬಿ ಎಮ್ ಟಿ ಸಿ ಕೆಲಸ ಬೇಡ ಅಂತೇಳಿ ನಾನು ಊರ ಕಡೆಗೆ ರಿಟರ್ನ್ ಆಗಿ ಈಗ ಒಂದು ಅವಕಾಶ ಸಿಕ್ಕಿದೆ
ಹ್ಮ್ ಹ್ಮ್. ಹ್ಮ್. ಹೇಳಿ ಹೇಳಿ.
ಸಿನಿಮಾ ನಿರ್ಮಾಪಕನಾಗಿ. ನಾನು ಇದರಲ್ಲಿ ಕತೆ ಚೆನ್ನಾಗಿರೋದ್ರಿಂದ ಈ ಫೀಲ್ಡಿಗೆ ಬಂದಿದ್ದೀನಿ.
ಹ್ಮ್ ಹ್ಮ್.
ನನ್ನ ಹೆಸರು ಮೂರ್ತಿ ವಿಷ್ಣುಪ್ರಿಯ ಅಂತ ಹೇಳಿ. ನಾನು ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರನ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನನಗೆ ಬಹುದಿನದ ಆಸೆ ಇತ್ತು, ನಾನು ಒಬ್ಬ ಚಿತ್ರನಟನಾಗಬೇಕು ಅಂತ ಹೇಳಿ. ಅದಕ್ಕೆ ಒತ್ತಾಸೆಯಾಗಿ ನಿಂತಿದ್ದು ನಮ್ಮ ಶ್ರೀರಜನಿ ಪರಿಸರ ಪ್ರೇಮಿಯವರು. ಈ ಸಿನಿಮಾದಲ್ಲಿ ನನ್ನ ಅವರು ಪರಿಚಯ ಮಾಡಿ, ಬನ್ನಿ ಈ ಥರ ಶೂಟಿಂಗ್ ಇದೆ ಅಂತ ಹೇಳಿದ್ರು. ನನ್ನ ಮೊಟ್ಟ ಮೊದಲ ನಿರ್ದೇಶಕರು ನನಗೆ ಆ್ಯಕ್ಷನ್ ಕಟ್ಟೇಳಿ ನನ್ನ ಜೀವನಕ್ಕೆ ಒಂದು ಭದ್ರ ಬುನಾದಿ ಆಗ್ತಾ ಇರ್ತಕ್ಕಂಥ ಸಮರ್ ಸಾರು ಹಾಗೂ ಈ ಸಿನಿಮಾದ ನಿರ್ಮಾಪಕರಾದ ವಾಸುದೇವ್, ಮತ್ತು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಮಧು, ಮತ್ತು ನಮ್ಮ ಮತ್ತೊಮ್ಮೆ ಶ್ರೀ ರಜನಿ ಪರಿಸರ ಪ್ರೇಮಿಯವರಿಗೆ ನನ್ನ ಕಡೆಯಿಂದ ಅವ್ರಿಗೆ ನಾನು ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನಂದು ಚಿಕ್ಕ ಪಾತ್ರ ಆಗಿದ್ರು ಏನೇ ಒಂದು ಮಾಡಬೇಕು ಅಂತಂದ್ರೂ ಮೊದಲಿಗೆ ಒಂದು ಏನು ಮೆಟ್ಲು ಅಂದರೆ ಒಂದು ತಳಪಾಯ, ಇದನ್ನ ನನ್ನ ಸಿನಿಮಾ ಕೆರಿಯರ್ಗೆ ಇದನ್ನ ಭದ್ರವಾದಂಥ ತಳಪಾಯ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ನನಗೆ ಆ್ಯಕ್ಷನ್ ಕಟ್ಟೇಳಿ ನನ್ನ ಕೆಲವು ತಪ್ಪುಗಳನ್ನೆಲ್ಲ ತಿದ್ದಿ ಒಂದು ನಟನೆಯನ್ನು ವಾರೆಗಚ್ಚಿ ನೋಡಿರ್ತಕ್ಕಂಥ ಸಮರ ಸಾರು ಮತ್ತು ಇಡೀ ಸಿನಿಮಾ ತಂಡ, ಏನು ನಮ್ಮ ಅಥಣಿ ಸಿನಿಮಾ ತಂಡ ಇದೆ, ಸಿನಿಮಾ ತಂಡದಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ. ನನ್ನ ಉಸಿರಿರೋ ತನಕನೂ ಈ ತಂಡನ ಬಿಟ್ಟು ಹೋಗೋದಕ್ಕೆ ನಾನು ಇಷ್ಟ ಇಲ್ಲ.
ಸಿನಿಮಾ ಈ ಸಿನಿಮಾ ಈಗ ಏನು ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಾ ಇದೆ, ಅತ್ಯುತ್ತಮವಾದ ಕತೆ ಇದೆ ಇದರಲ್ಲಿ. ಪ್ರತಿಯೊಬ್ಬ ಪ್ರೇಕ್ಷಕರೂ ಅವರು ದುಡ್ಡು ಕೊಟ್ಟು ಸಿನಿಮಾ ನೋಡೋದ್ರಿಂದ ಅವ್ರಿಗೆಲ್ಲೂ ಮೋಸ ಆಗೋದಿಲ್ಲ. ಒಂದೊಂದು ಜಾನರ್ಗೆ ಅಂದರೆ ಕೆಲವ್ರಿಗೆ ಹಾಡು ಇಷ್ಟ ಆಗುತ್ತೆ, ಕೆಲವ್ರಿಗೆ ಫೈಟ್ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಐಟಮ್ ಸಾಂಗ್ ಇಷ್ಟ ಆಗ್ತದೆ, ಇನ್ನು ಕೆಲವ್ರಿಗೆ ಜೋಕ್ಸ್ ಇಷ್ಟ ಆಗ್ತದೆ. ಎಲ್ಲಾನು ಸೇರಿಸಿ ಒಂದು ಅದ್ಭುತವಾದಂಥ ಒಳ್ಳೆಯ ಊಟನ ರಸದ ಒಂಥರ ಅಂತ ಥರ ಬಡಿಸಿದ್ದಾರೆ. ಆ ಪ್ರೇಕ್ಷಕರು ಮಹಾಪ್ರಭುಗಳು ಯಾವ್ಯಾವ್ದು ಬೇಕೋ ಅದನ್ನು ಅವರು ಇಷ್ಟಪಡ್ತಾರೆ. ಹಾಗಾಗಿ ದಯವಿಟ್ಟು ಕನ್ನಡದ ಪ್ರೇಕ್ಷಕ ಮಹಾಪ್ರಭುಗಳು ಈ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಿ ನಮ್ಮಂಥ ಕಲಾವಿದರಿಗೆ, ಗ್ರಾಮೀಣ ಪ್ರತಿಭೆಗಳನ್ನ ಏನು ಜಾಸ್ತಿ ಜನನ ಈ ಸಿನಿಮಾದಲ್ಲಿ ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ, ಇಡೀ ಚಿತ್ರತಂಡಕ್ಕೆ ಮತ್ತೊಮ್ಮೆ ನಾನು ಆಭಾರಿಯಾಗಿರುತ್ತಾ, ದಯವಿಟ್ಟು ಕನ್ನಡ ಪ್ರೇಕ್ಷಕರೆಲ್ಲ ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ನಮ್ಮನ್ನೆಲ್ಲರನ್ನೂ ಪ್ರೋತ್ಸಾಹಿಸಬೇಕು ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಸರ್.
ಪರಿಸರ ಪ್ರೇಮಿ ಅಂತಂದ್ರೆ ಏನಿದು ನಿಮ್ಮ?
ಸರ್, ನನಗೆ ಗಿಡ ಮರ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್ ಓಕೆ.
ನಾನೊಬ್ಬ ರೈತರ ಮಗ, ಆದ್ದರಿಂದ ಪರಿಸರ ಪ್ರೇಮಿ ಅಂತ ಇಟ್ಕೊಂಡಿದ್ದೀನಿ.
ಹ್ಮ್
ಬಟ್ ಪರಿಸರದ ಬಗ್ಗೆ ಒಂದು ಕತೆ ಮಾಡ್ಕೊಂಡಿದ್ದೀನಿ. ಅದಿನ್ನೂ ಸಿನಿಮಾ ಮಾಡೋಕ್ಕಿನ್ನ ಟೈಮು ಬರಬೇಕು, ಕಾಯ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನಿಲ್ಲಿ ಅಥಣಿಲಿ ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಸಮರ್ಥವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದೀನಿ. ಇದಕ್ಕೆ ವಾಸುದೇವ್ ಆರ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಹ್ಮ್
ಪ್ರತಿಯೊಂದು ನಮ್ಗೆ ಇಂಥದ್ದು ಬೇಕು ಅಂದರೆ ಆ ಟೈಮಲ್ಲಿ ನಮಗೆ ಒದಗಿಸ್ಕೊಡೋರು. ಅವ್ರಿಗೆ ತುಂಬ ಇಂಟ್ರೆಸ್ಟ್ ತೊಗೊಂಡು ಒಳ್ಳೆ ನಿರ್ಮಾಪಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕತೆ ತುಂಬ ಚೆನ್ನಾಗಿದೆ, ಎಲ್ಲ ಜೊತೆಲೇ ಮಾಡಿದ್ದು. ಅದರಿಂದ ಕತೆನ ಹೊಂದ್ಕೊಂಡಂಗೆ ಬಂದಿದೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಇದು ಇಪ್ಪತ್ತೇಳು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಆಶೀರ್ವಾದ ಮಾಡಿದರೆ ಇನ್ನು ಇದೇ ಥರ ನಮ್ಮ ಟೀಮ್ ತುಂಬ ಎತ್ತರಕ್ಕೆ ಬೆಳೆಯುತ್ತೆ ಅಂತ.
ಓಕೆ. ಸಮರ್ಥರು ಸೊ ಹೀರೋ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರಲ್ಲ, ಸೊ ಯಾಕೆ, ಯಾರು ನಿಮ್ಗೆ ಸ್ಫೂರ್ತಿ?
ನಾನೇನು ಕನ್ಸೇನು ಕಂಡಿಲ್ಲ ಸರ್, ಅದು ಆಕಸ್ಮಿಕ. ನಾನು ಒಬ್ಬ ಡೈರೆಕ್ಟರ್ ಆಗಬೇಕು ಅನ್ನೋದೇ ನನಗೆ ತುಂಬ ಆಸೆ.
ಓಕೆ. ಹ್ಮ್ ಹ್ಮ್
ಏನೋ ಒಂದು ಆಕಸ್ಮಿಕ ಎಲ್ಲ ಸಪೋರ್ಟ್ ಮಾಡಿ ನೀನೇ ಮಾಡು ಮಾಡು ಅಂದ್ರು ಮಾಡಿ ಅಷ್ಟೇ ಸರ್.
ಓಕೆ
ನನಗೆ ಹೀರೋ ಆಗ್ಬೇಕು ಅನ್ನೋದೇನಿಲ್ಲ, ನಾನೊಬ್ಬ ಡೈರೆಕ್ಟರ್ ಆಗ್ಬೇಕು ಅನ್ನೋದೇ ತುಂಬ ಆಸೆ.
ಓಕೆ, ಬಟ್ ನೀವು ಯಾರನ್ನಾದ್ರೂ ಚೂಸ್ ಮಾಡ್ಬೋದಾಗಿತ್ತಲ್ಲ ಹೀರೋ?
ಇಲ್ಲ, ನಮ್ಮನ್ನೇ ಮಾಡಿ ಅಂತ, ಯಾಕೆ ಅಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ರೆ ಈ ಥರ ನೀವೇ ಮಾಡಿ ನೀವೇ ಮಾಡಿ ಅಂತ, ಅದರಿಂದ ನಾನು ನಾನು ಮಾಡಿದೆ.
ಹ್ಮ್ ಹ್ಮ್ ಓಕೆ, ಯಾವ್ಯಾವ ಸಿನಿಮಾ ಮಾಡಿದೀರಾ? ಸೊ ಏನಾದ್ರು ಯಾವ ತರ ಇದು ಪ್ರಿಪ್ರೇಷನ್ ಅಂತ ಹೇಗೆ?
ಅದು ಮುಂದೆ ಇಲ್ಲ ಸರ್, ಇದು ನಂದು ಮೂರನೇ ಸಿನಿಮಾ ಅಲ್ವಾ. ಫಸ್ಟ್ ಸಿನಿಮಾನೇ ನನಗೆ ಎಲ್ಲ ಕಲ್ತ್ಕೊಂಡಿದ್ದು.
ಹ್ಮ್ ಹ್ಮ್
ಇದು ಮೂರನೇ ಸಿನಿಮಾ. ಜಾಸ್ತಿ ಶೂಟ್ ಆಗಿರೋದು Tumakuru side sir.
Tumakuru side.
Okay.
Okay sir, Athani ಅನ್ನೋದು ಒಂದು ನಿಮ್ ಕಾನ್ಸೆಪ್ಟ್, ನಿಮ್ ತಲೆದು ಏನೇನು?
ಅಥಣಿ ಅಂದರೆ ಒಂದು ಒಂದು ಹಳ್ಳಿ ಸರ್.
ಹ್ಮ್
ಆ ಒಂದು ಹಳ್ಳಿಯಲ್ಲಿ ನಡೆಯುವಂಥ ಸಮಸ್ಯೆ, ಹಳ್ಳಿಯಲ್ಲಿ ಅಂತ ನಡೆಯುವಂಥ ಘಟನೆಯನ್ನು ನಾವು ಅದೊಂದು ಟೈಟ್ಲ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ.
ಓಕೆ
ಈ ಒಂದು ಹಳ್ಳಿಗೆ ಒಂದು ನಾವೊಂದು ಒಂದು ಟೈಟ್ಲ್ ಬೇಕು. ಅಥಣಿ ಅಥಣಿ ಅಂದರೆ ಒಂದು ಕೇಳೋಕೆ ಒಂದು ವೈಬ್ರೇಷನ್ ಇದೆ ಟೈಟ್ಲಲ್ಲಿ. ಅದರಿಂದ ನಾನು ಅದನ್ನ ಟೈಟ್ಲ್ ಆಯ್ಕೆ ಮಾಡ್ಕೊಂಡೆ.
ಓಕೆ, ಎಷ್ಟು ದಿನ ಶೂಟ್ ಮಾಡೋದು?
ಒಂದು ತರ್ಟಿ ಫೈವ್ ಡೇಸು ಶೂಟ್ ಮಾಡಿದ್ವಿ ಸರ್.
ಮಧು ಮೇಡಮ್,
ಹಾಂ.
Sir hi.
Hi madam. Madam, ಈ ಇದಕ್ಕೆ ಅಂತ ಹೇಳ್ಬಿಟ್ಟು ನಿಮ್ದು ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು?
ಪ್ರಿಪ್ರೇಷನ್ ಅಂತ ಏನೂ ಇರಲಿಲ್ಲ ಸರ್. ಆ್ಯಕ್ಚುಲಿ ಡೈರೆಕ್ಟಾಗಿ ಸರು ಅದೆಲ್ಲ ನಾನು ಅವರಿಗೆ ಆಡಿಷನ್ ಎಲ್ಲ ಕೊಟ್ಟ ಮೇಲೆ ಹೇಳಿದರು, ಕತೆ ಎಲ್ಲ ಹೇಳಿದರು, ಈ ಥರ ಇರುತ್ತೆ ಅಂತೆಲ್ಲ. ನಾನು ಸ್ವಲ್ಪ ಹೆದರಿದ್ದೆ, ಫಸ್ಟ್ ಸಿನಿಮಾ ಅಲ್ವಾ, ಹೇಗಿರುತ್ತೋ ಏನೋ, ಏನಾದರೂ ಬೈತಾರೋ ಅಥವಾ ನಿಭಾಯಿಸ್ತೀನೋ ಇಲ್ಲೋ ಆ ಪಾತ್ರನ ಅಚ್ಚುಕಟ್ಟಾಗಿ ಅಂತ ತುಂಬ ಭಯ ಇತ್ತು.
ಹ್ಮ್.
ಬಟ್ ಇವರು ನನಗೆ ಸಪೋರ್ಟ್ ಮಾಡಿರೋ ರೀತಿ ಆಗಲಿ, ನಾನು ಇವತ್ತೇನೇ ಅದರಲ್ಲಿ ಬೆಸ್ಟ್ ಕೊಟ್ಟಿದ್ರು ಈ ಟೀಮೇ ಅದಕ್ಕೆ ಕಾರಣ.
ಓಕೆ
ಪ್ರತಿಯೊಬ್ಬರೂ ನನಗೆ ಬೆನ್ನೆಲುಬಾಗಿ ನಿಂತು ಆ ಥರ ಅಲ್ಲಮ್ಮ, ಈ ಥರ ಮಾಡು, ಹೀಗೆ ಮಾಡು, ಇನ್ನೂ ಚೆನ್ನಾಗಿ ಬರ್ತೀಯಾ ಅಂತ ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಪ್ರಿಪ್ರೇಷನ್ ಇಲ್ಲ, ಆನ್ ಸ್ಪಾಟ್ ಮಾಡಿದ್ದೀನಿ. ಅದಕ್ಕೆ ಕಾರಣ ನನ್ನ ಟೀಮ್ ಸಪೋರ್ಟ್.
ಓಕೆ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಎಷ್ಟು ಸಪೋರ್ಟ್ ಮಾಡಿದ್ರು ನಿಮ್ಗೆ?
ಅವರು ಮುಂಚೆ ಎಲ್ಲ ಬೇಡ ಅಂತ, ಅಂದರೆ ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತ ಇದ್ರು. ಇಲ್ಲ, ಆಮೇಲೆ ಅಪಾರ್ಚುನಿಟಿ ಬಂದಿದೆ ಅಂತ ಅಂದ ತಕ್ಷಣ ನಾನು ಹೇಳಿದೆ, ಎಲ್ರಿಗೂ ಅಪಾರ್ಚುನಿಟಿ ಸಿಗೋದಿಲ್ಲ, ಸೊ ನನಗೆ ಸಿಕ್ಕಿದೆ ಅಂದಮೇಲೆ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್. ಹೌದು.
ಆ್ಯಂಡ್ ಈ ಟೀಮ್ ಅವ್ರು ನನಗೆ ಮುಂಚೆನೇ ಹೇಳಿದರು, ಲೈಕ್ ಇದರಲ್ಲಿ ಯಾವುದೇ ಆಗಲಿ ಬೋಲ್ಡ್ ಸೀನ್ಸ್ ಇರುವುದಿಲ್ಲ, ಏನೂ ಇರುವುದಿಲ್ಲ, ನೀನು ನಾ ನಿಮ್ಮ ಕಡೆ ಹೆಂಗೆ ನಿನಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತಲ್ಲ ಆ ಥರನೇ ಮಾಡು, ಒಂದು ಚಲೋ ಮೂವಿ, ಒಳ್ಳೆ ಪಾತ್ರ ಇದೆ ಅಂತೆಲ್ಲ ಇವ್ರು ನನಗೆ ತಿಳಿಸಿ ಹೇಳಿದ್ಮೇಲೆ ನಾನು ಅದನ್ನೇ ನನ್ನ ಪೇರೆಂಟ್ಸ್ಗೆ ಹೇಳಿದ್ದು. ಸೊ ಅವರು ಓಕೆ, ಆ ಥರ ಪಾತ್ರ ಅಂದರೆ ನೀನು ಮಾಡು, ತೊಂದರೆ ಇಲ್ಲ ಅಂತ ಸಪೋರ್ಟ್ ಮಾಡಿದರು.
ಓಕೆ, ನೀವೇ ಡಬ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಡಬ್ ನಾನು ಮಾಡಿಲ್ಲ, ಡಬ್ ಇವರು ಬೇರೆ ಕ ಆರ್ಟಿಸ್ಟ್ ಹತ್ರ ಮಾಡಿಸ್ತಾರೆ.
ಹ್ಮ್. ಓಕೆ ಸರ್.
ಸರ್, ಇದು ರೈತರಿಗೆ ಒಂದು ಸಂದೇಶ ನೀಡೋಂಥ ಮೂವಿ. ಯಾಕೆಂದರೆ ಪ್ರತಿ ದಿನವೂ ಒಂದಲ್ಲ ಒಂದು ಕಡೆ ಈ ಥರ ಒಂದು ಘಟನೆಗಳಾಗಲಿ ಇನ್ನೊಂದಾಗಲಿ ದಿನನಿತ್ಯ ಪ್ರತಿ ಕ್ಷಣವೂ ಇದು ನಡೀತಿರ್ತದೆ. ಆದ್ದರಿಂದ ಇದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇದು ಇವ್ರು ಹೇಳಿರೋ ಕತೆಗೂ ನಮ್ಮ ಏರಿಯಾದಲ್ಲೂ ಸಣ್ಣ ಪುಟ್ಟ ನಡೀತಿರ್ತವೆ. ಆ ಎಡಬಲ ಏನಾನ ಒಂದು ಸ್ವಲ್ಪ ನಡೀತಿದ್ರೇ ನಮಗೂ ಅದ್ರ ಕಡೆ ಒಲವು.
ಹೌದು.
ಆದ್ದರಿಂದ ಇದು ನನಗೆ ಇಲ್ಲ, ಇದು ಲಕ್ಷಾಂತರ ಜನಕ್ಕೆ ಇದು ತಿಳಿಸೋಂಥ ವಿಚಾರ.
ಹ್ಮ್. ಸರ್, ಈಗಿನ ಇದರಲ್ಲಿ ಸಿನಿಮಾಗಳೇ ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ, ಅಂಥದ್ರಲ್ಲಿ ನೀವು ಇಷ್ಟೊಂದು ಹೋಪ್ ಹಾಕ್ಬಿಟ್ಟು ಹೋಪ್ ತಗೊಂಡು ಸೊ ದುಡ್ಡು ಹಾಕಿದ್ದೀರಾ, ನಿಮ್ಗೆ ಎಷ್ಟು ಹೋಪ್ ಇದೆ ಅಂತ?
ಆಮೇಲೆ ಹಾಂ ಹಾಂ ಸರ್, ಓಪು ಅಂದರೆ ನಮಗೆ ಕತೆ ಚೆನ್ನಾಗಿದೆ, ಅದರಲ್ಲಿರೋ ಬಂದಿರೋಂಥ ಸಾಂಗಲ್ಲಿ.
ಹ್ಮ್
ಆಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ.
ಹ್ಮ್ ಹೌದು.
ಒಬ್ಬರಿಗೆ ನನಗೆ ಕಾಮಿಡಿ ಸೀನ್ ಇದ್ದರೆ ಏಯ್ ಕಾಮಿಡಿ ಐತೇನೋ ಈ ಮೂವಿಲಿ ಅಂತ ಒಬ್ಬರು ಕೇಳ್ತಾರೆ. ಇನ್ನೊಬ್ಬರು ಏ ಐಟಮ್ ಸಾಂಗ್ ಚೆನ್ನಾಗಿದೆಯೇನೋ ಒಬ್ಬರು ಕೇಳ್ತಾರೆ.
ಹ್ಮ್
ಇನ್ನೊಬ್ರು ಹೇಳ್ತಾರೆ ಏನಾನ ಸಂದೇಶ ಐತಾ, ಏನು ಕತೆ, ಏನಾನ ತಿಳ್ಕೊಳೋದೈತಾ ಮೂವಿಗೆ ಹೋಗೋಣ, ಏ ಇಲ್ಲಾಂದ್ರೆ ಏನು ಕೋತೀಯ ಅಂತ ಒಬ್ರು ಅಂತಾರೆ.
ಹ್ಮ್ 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 ಹೌದು.
ಇನ್ನೊಬ್ಬರು ಏಯ್ ಲವ್ ಸಾಂಗ್ ಹೆಂಗಿದೆಯೋ, ಚೆನ್ನಾಗೈತಾ, ವಿಡಿಯೋ ಚೆನ್ನಾಗೈತಾ, ಅದು ಒಬ್ಬರಿಗೆ.
ಹ್ಮ್ ಹ್ಮ್ ಹೌದು.
ಒಬ್ಬರಿಗೆ ಫೀಲಿಂಗ್ ಸಾಂಗು. ಈಗ ಒಬ್ಬೊಬ್ರ ಮನಸ್ಥಿತಿ ಒಬ್ಬೊಬ್ರದ್ದು ಇರ್ತದೆ. ಈಗ ಹುಡುಗಿದಾಗ್ಬೋದು ಫೀಲಿಂಗ್ ಸಾಂಗ್ ಇದೆ ಹೀರೋಯಿನ್ದು, ಹೀರೋದಾಗ್ಬೋದು ಫೀಲಿಂಗ್ ಸಾಂಗ್ ಇದೆ. ಇನ್ನು ಲವ್ ಸಾಂಗು ಇದೆ, ಐಟಮ್ ಸಾಂಗ್ ಇದೆ.
ಹ್ಮ್ ಓಕೆ.
ಅಂದರೆ ಐದು ಥರ ಸಾಂಗ್ಗಳು
ಹ್ಮ್ ಓಕೆ ಓಕೆ ಸರ್, ಹ್ಮ್ ಈಗಿನ ಇದರಲ್ಲಿ ಮಾದೇವನ ತಗೊಳ್ಳೋಣ ನಾವೀಗ.
ಚೆನ್ನಾಗಿದೆ. ಆದರೆ ಹಾಂ
ಸಿನಿಮಾ ನಡೀತಾ ಇದೆ, ಬಟ್ ಥಿಯೇಟರ್ಗಳು ಸಿಗ್ತಾ ಇಲ್ಲ. ನಿಮ್ ಇದಕ್ಕೆ ಏನ್ ಹೇಳ್ತೀರಾ? ನಿಮ್ ಸಿನಿಮಾಗೆ ಎಷ್ಟು ಥಿಯೇಟರ್ಗಳು ಸಿಗ ಬಂದಿದೆ, ಎಷ್ಟು ಆ, ನೀವು ಥಿಯೇಟರ್ನ ಇದು ಮಾಡಿದ್ದೀರಾ?
ಸರ್, ಆದಷ್ಟು ನಮಗೆ ನಮ್ಮ ಶಕ್ತಿ ಮೀರಿ ಮಾಡೋವಷ್ಟೆಲ್ಲ ಹೇಳಿದ್ದೀವಿ.
ಹ್ಮ್
ಬೇರೆಯವ್ರಿಗೂ ಥಿಯೇಟ್ರುಗಳಿಗಾಗಲಿ ಎಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. ಅವರು ಸಾಧ್ಯವಾದಷ್ಟು ಹೇಳ್ತೀನಿ, ಇಪ್ಪತ್ತನೇ ತಾರೀಕು ಕಳೀಬೇಕು, ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಓಕೆ.
ಅದೊಂದು ಸ್ವಲ್ಪ ವೇಟಿಂಗ್ ಲಿಸ್ಟಲ್ಲಿ ಇದೆ. ಆದಷ್ಟು ಈಗ ಕನ್ಫರ್ಮ್ ಆಗಿರೋ ಕೆಲವು ಇದ್ದಾವೆ ನಮ್ಮ ಹತ್ರ ಅಲ್ಲೇ.
ಹ್ಮ್ ಹ್ಮ್ ಓಕೆ. ಈಗ ಎಷ್ಟು ಥಿಯೇಟರ್ ಬುಕ್ ಆಗಿದ್ದಾವೆ ನೀವು?
ಅದ ಈ ಒಂದು ಮೂವತ್ತೈದು ನಲ್ವತ್ತು ಆಗಿರ್ಬೇಕು ಸರ್ ಅಷ್ಟೇ. ಎಷ್ಟಾಗಿದೆ ಸರ್?
ಸರ್, ಈಗ ಒಂದು ಈಗ ಆಲ್ರೆಡಿ ಒಂದು ಐವತ್ತರವತ್ತು ಥಿಯೇಟರ್ ಪ್ಲಾನ್ ಆಗಿದೆ.
ಹಾಂ, ಪ್ಲಾನ್ ಆಗಿದೆ
ಹ್ಮ್.
ಇನ್ನೂ ಇಪ್ಪತ್ತನೇ ತಾರೀಕು ಕಳೆದ್ಮೇಲೆ ಕನ್ಫರ್ಮೇಷನ್ ಸಿಗುತ್ತೆ ಸರ್.
ಸರ್, ಎಷ್ಟು ಸಾಂಗ್ಸ್ ಇದಾವೆ ಇದರಲ್ಲಿ?
ಇದ್ರಾಗೆ ಐದು ಸಾಂಗ್ ಇದೆ ಸರ್, ಮೂರು ಫೈಟ್ ಇದೆ.
ಹಾಂ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಒಂದು ರೈತರ ಬಗ್ಗೆ ಮಾಡಿರೋಂಥ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಜನ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ.
ಓಕೆ
ಯಾಕೆಂದರೆ ನಾವು ಅವರು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ನಮಗೋಸ್ಕರ ಬಂದು ಸಿನಿಮಾ ನೋಡ್ತಾರೆ ಅಂದರೆ ಅವ್ರು ಕೊಡೋ ಅಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಹೇಳ್ತೀವಿ.
ಸರ್, ಈ ಕಂಟೆಂಟ್ ಇದ್ರೂ ಈಗ ಸ- ಜನಗಳು ಬರ್ತಾ ಇಲ್ಲ.
ಹ್ಞೂ
ನಿಮ್ ಸಿನಿಮಾದಲ್ಲಿ ಏನ್ ಮೇಜರ್ ಅನ್ನೋದು, ಸಿನಿ ಜನ ಯಾಕೆ ಸಿನಿಮಾ ನೋಡ್ಬೇಕು?
ಯಾಕೆ ಸಿನಿಮಾ ಇದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ ಸರ್ ರೈತರ ಬಗ್ಗೆ.
ಹ್ಮ್.
ರೈತರ ಬಗ್ಗೆ ಎಲ್ಲ ಸಿನಿಮಾ ಮಾಡಿದ್ದಾರೆ. ರೈತ ಹಂಗೆ ಕಷ್ಟಪಡ್ತಾನೆ, ಆ ಆ ರೈತ ಹಂಗೆ ಕಷ್ಟಪಡ್ತಾನೆ, ಹಿಂಗೆ ಕಷ್ಟ.
ಹೌದು, ತುಂಬಾ ಜ ಮಾಡಿದ್ದಾರೆ.
ಇದು ನನ್ನ ಮೇಜರ್ ಏನಂದರೆ ಇದೊಂದು ಒಂದು ಉಳಿಯೋನೇ ಭೂಮಿ ಒಡೆಯೋ ಕಾನ್ಸೆಪ್ಟಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ.
ಹ್ಮ್.
ಇದ್ರಾಗ ಎಲ್ಲ ಥರನೂ ಇದೆ, ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ ಸರ್.
ಓಕೆ ಸರ್, ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ನಿಮ್ಮಿಂದ ಸಿನಿಮಾಯಿಂದ?
ಒಳ್ಳೆ ಸಿನಿಮಾ, ಎಲ್ಲ ನಮ್ಮ ಎಲ್ಲ ಒಂದು ಹೊಸ ಟೀಮು, ಎಲ್ಲರೂ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸರ್.
ಓಕೆ, ನಿಮ್ದು ನಿಮ್ದೇ ಆದ ಸಿನಿಮಾದಲ್ಲಿ ಇಬ್ರದ್ದು ಯಾವ್ದಾದ್ರು ಲವ್ ಸ್ಟೋರಿ ಇದೆಯಾ, ಯಾವ ತರ?
ಹ್ಞೂ ಇಲ್ಲ, ಇದು ಒಂದು ಒಂದು ಜರ್ನಿ, ಒಂದು ಜರ್ನಿಲಿ ಒಂದು ಆಕಸ್ಮಿಕವಾಗಿ ಹೀರೋಯಿನ್ ಸಿಗ್ತಾರೆ, ಅವ್ರ ಮೇಲೆ ಲವ್ ಆಗೋ ಥರ ಸೀನ್ಸ್ ಇದೆ ಸರ್.
ಓಕೆ, ಮೇಜರ್ ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ಸರ್ ನಿಮ್ಮ ಸಿನಿಮಾದ.
ತಾಯಿ ಮೇಲೆ ಆಣೆ ಮಾಡಿದ್ರೆ ನಂಬ್ತಿದ್ದಂಥ ಕಾಲ ಇತ್ತು. ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿದ್ರೆ ಜನ ಸುಳ್ಳು ಹೇಳೋದನ್ನ ಬಿಟ್ಟಿಲ್ಲ. ಸತ್ಯ ನಿಧಾನಕ್ಕೆ ಬರುತ್ತೆ. ಈ ಸುಳ್ಳು ಅನ್ನೋದು ಪ್ರಪಂಚನ ಬೇಗ ಸುತ್ಕೊಂಡ್ಬರುತ್ತೆ, ಆದರೆ ಕೊನೆ ಗೆಲ್ಲೋದು ಸತ್ಯನೇ. ಈ ಕೊಲೆನ ಯಾರು ಮಾಡಿದ್ದಾರೆ ಅಂತ ನೀನು ಹೇಳಿಲ್ಲ ಅಂದರೆ.
ಅಬ್ಬಾ, ನೀವವತ್ ನೀವಿವತ್ತು ಬಂದು ನಾನು ಕಾಪಾಡ್ಲಿಲ್ಲ ಅಂದ್ರೆ ಆ ರೌಡಿಗಳು ನನ್ನ ಪಾ ಪ್ರಾಣನೇ ತೆಗೆದ್ಬಿಡ್ತಿದ್ರು. ತುಂಬಾ thanks, ನಿಮ್ಮಿಂದ ನಾನು ಸೇವ್ ಆದೆ.
ಸೊ ಏಕೆ ಅಂತಂದ್ರೆ ಇವಾಗ ತುಂಬಾ ಟಫ್ ಆಗಿದೆ ಅಂದ್ರು ಅಂಥದ್ರ ಒಳಗಡೆ ನೀವು ಎಷ್ಟು ಬಜೆಟ್ ಹಾಕಿದೀರಾ ಏನಾದ್ರು ಅನ್ನೋದು ರಿವೀಲ್ ಮಾಡಬಹುದಾ?
ಸರ್. ಬಜೆಟ್ ಬಗ್ಗೆ ಹೇಳ್ಕೊಳಕ್ಕೆ ನಾನು ಇಷ್ಟಪಡಲ್ಲ. ಏಕೆಂದರೆ ಅದ್ರ ಕಷ್ಟವೋ ಸುಖನೋ ನನಗೆ ಕತೆ ಇಷ್ಟ ಆದ್ದರಿಂದ ನನ್ನ ಟೀಮ್ ಆಗ್ಬೋದು, ನಮ್ಮ ಊರಿನ ಜನತೆ ಆಗ್ಬೋದು, ನನಗೆ ಸಹಕಾರ ಕೊಟ್ಟವ್ರೆ, ಆ ಶಕ್ತಿ ಕೊಟ್ಟವ್ರೆ. ನಾನು ಅದನ್ನು ಈ ಸಿನಿಮಾ ಮುಖಾಂತರ ಪ್ರಪಂಚಕ್ಕೆ ತೋರ್ಸಕ್ಕೆ ಹೊರಟಿದ್ದೀನಿ.
ಇದೇ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ.
ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ರಿಲೀಸ್ ಆಗ್ತಿದೆ, ಕರ್ನಾಟಕಾದ್ಯಂತ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು ಥಿಯೇಟ್ರಲ್ಲೇ ಹೋಗಿ ಈ ಸಿನಿಮಾವನ್ನು ನೋಡಿ ನಮಗೆ ನಮ್ಮ ಟೀಮ್ಗೆ ಹಾರೈಸಬೇಕು ಅಂತ ಕೇಳ್ಕೊಂತೀನಿ. ಅಥಣಿ ಊರಿನ ಜನಕ್ಕೆ ಹೇಳಬೇಕು ಅಂದರೆ, ನಿಮ್ಮ ನೆಲದಲ್ಲಾಗ್ಬೋದು, ನಿಮ್ಮ ಗ್ರಾಮದಲ್ಲಾಗ್ಬೋದು, ಒಂದಲ್ಲ ಒಂದು ಇದರಲ್ಲಿ ಟಚಬಲ್ ನಡೆದಿರುತ್ತೆ ಸ್ಟೋರಿ. ಯಾಕೆಂದರೆ ನಮ್ಮೂರಲ್ಲೇ ಆಗ್ಬೋದು, ನಿಮ್ಮೂರಲ್ಲೇ ಆಗ್ಬೋದು, ಪ್ರತಿಯೊಂದು ಊರಲ್ಲೂ ನಡೆದಿರೋಂಥ ಟಚಿಂಗ್ ಇರೋ ಮೂವಿನೇ ಇದು ಅಂತ ನಾನು ಅನ್ಕೊಂತೀನಿ. ಆದರೆ ನಿಮ್ಮ ಗ್ರಾಮಕ್ಕೆ ನ್ಯಾಯ ಸಿಕ್ಕಿದೆ ಅಂತಲೇ ಈ ಮೂವಿಲಿ ತೋರಿಸಿದ್ದೀವಿ. ನೀವು ಒಂದ್ಸರಿ ನೋಡಿ, ಯಾಕೆಂದರೆ ಇದು ಸರಿನಾ ತಪ್ಪಾ, ಅಕಸ್ಮಾತ್ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇದು ಒಂದು ಕಾಲ್ಪನಿಕವಾಗಿ ನಡೆಯುತ್ತೆ ಅನ್ನೋ ಗೆಸ್ ಮೇಲೆ ಕತೆ ಮಾಡಿದ್ದಾರೆ ಡೈರೆಕ್ಟ್ರು ಕೂಡ. ನಾನು ಇದಕ್ಕೆ ಬಂಡವಾಳ ಹೂಡಿಕೆ ಮಾಡಿದ್ದೀನಿ. ದಯವಿಟ್ಟು ಥಿಯೇಟ್ರಲ್ಲಿ ಮೂವಿ ನೋಡಿ ಎಲ್ಲರನ್ನೂ ಆಶೀರ್ವದಿಸ್ಬೇಕು ಅಂತ ತಿಳ್ಕೊತೀನಿ, ಕೇಳ್ಕೊತೀನಿ. ಏನಾರ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ಇಲ್ಲ ಸರ್, ಯಾರಿಗೇನು ತೊಂದರೆ ಆಗಲ್ಲ. ಇದು ಅಥಣಿನ ಒಂದು ಟೈಟ್ಲ್ ಚೆನ್ನಾಗಿದೆ. ಬಟ್ ಈ ಥರ ಸಮಸ್ಯೆಗಳು ಈ ಥರ ಎಲ್ಲ ಕಡೆಗೂ ನಡೀತಿದೆ. ಬಟ್ ಅವ್ರಿಗೆ ಈ ಸಿನಿಮಾ ನಾವು ಅವರು ಅವ್ರ ಊರ ಹೆಸರಿಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ಬಂದು ಸಿನಿಮಾ ನೋಡಿ, ಅವ್ರಿಗೆ ಆದಂಥ ಯಾವುದು ತೊಂದರೆಗಳಾಗಲ್ಲ. ಒಂದು ಟೈಟ್ಲ್ ಚೆನ್ನಾಗಿದೆ, ಅದೇ ಆ ಮುಖಾಂತರ ನಾನು ಸಿನಿಮಾ ಮಾಡಿದ್ದೀನಿ.
ಇದೇ ಇಪ್ಪತ್ತೇಳನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರು ತುಂಬ ಎಲ್ಲ ಇಷ್ಟಪಟ್ಟಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮ ಟೀಮ್ನ ಬೆಳೆಸಿ ಅಂತ ಕೇಳ್ಕೊಂತೀನಿ.